ಒಂದಾನೊಂದು ಕಾಲದಲ್ಲಿ ಚಿಕ್ಕ ಹಳ್ಳಿಯೊಂದರಲ್ಲಿ ರಾಮು ಎಂಬ ಹುಡುಗನಿದ್ದ. ರಾಮು ತುಂಬಾ ಬಡವನಾಗಿದ್ದ. ಆದರೆ ಅವನ ಮನಸ್ಸು ಚಿನ್ನದಷ್ಟೇ ಶುದ್ಧವಾಗಿತ್ತು. ಅವನ ಬಳಿ ಆಟ ಆಡಲು ಆಟಿಕೆಗಳಿರಲಿಲ್ಲ, ತಿನ್ನಲು ಸಿಹಿ ತಿಂಡಿಗಳಿರಲಿಲ್ಲ. ಆದರೂ ಅವನು ಯಾವಾಗಲೂ ಸಂತೋಷದಿಂದ ಇರುತ್ತಿದ್ದ. ಅದೇ ಹಳ್ಳಿಯಲ್ಲಿ ಸೋಮು ಎಂಬ ಶ್ರೀಮಂತ ಹುಡುಗನಿದ್ದ. ಸೋಮುನ ಬಳಿ ಬೇಕಾದಷ್ಟು ಆಟಿಕೆಗಳಿದ್ದವು, ತಿನ್ನಲು ಬಗೆ ಬಗೆಯ ಸಿಹಿ ತಿಂಡಿಗಳಿದ್ದವು. ಆದರೂ ಅವನು ಯಾವಾಗಲೂ ಅಸಂತೋಷದಿಂದ ಇರುತ್ತಿದ್ದ. ಅವನಿಗೆ ಇನ್ನಷ್ಟು ಆಟಿಕೆಗಳು ಬೇಕು, ಇನ್ನಷ್ಟು ಸಿಹಿ ತಿಂಡಿಗಳು ಬೇಕು ಎನಿಸುತ್ತಿತ್ತು. ಒಂದು ದಿನ ರಾಮು ಮತ್ತು ಸೋಮು ಇಬ್ಬರೂ ಕಾಡಿನಲ್ಲಿ ಆಟ ಆಡಲು ಹೋದರು. ಅಲ್ಲಿ ಅವರಿಗೆ ಒಂದು ಸುಂದರವಾದ ಹಕ್ಕಿಯ ಗೂಡು ಸಿಕ್ಕಿತು. ರಾಮು ಆ ಗೂಡನ್ನು ನೋಡಿ ತುಂಬಾ ಖುಷಿಪಟ್ಟ. ಆದರೆ ಸೋಮು ಆ ಗೂಡನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸಿದ. ಆಗ ರಾಮು ಸೋಮುಗೆ, ನೋಡು, ಈ ಹಕ್ಕಿಗೆ ಈ ಗೂಡು ಎಷ್ಟು ಮುಖ್ಯ, ನಾವೇಕೆ ಅದರ ಮನೆಯನ್ನು ಹಾಳು ಮಾಡಬೇಕು ಎಂದು ಹೇಳಿದ. ರಾಮನ ಮಾತನ್ನು ಕೇಳಿ ಸೋಮುಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ರಾಮನಿಗೆ, ನಾನು ತಪ್ಪು ಮಾಡಿದೆ. ನನಗಿರುವಷ್ಟರಲ್ಲಿ ಸಂತೋಷವಾಗಿರಲು ಕಲಿಯುತ್ತೇನೆ ಎಂದು ಹೇಳಿದ. ಅಂದಿನಿಂದ ಸೋಮು ಕೂಡ ರಾಮನಂತೆ ಸಂತೋಷದಿಂದ ಇರಲು ಕಲಿತ. ಈ ಕಥೆಯಿಂದ ನಾವೇನು ಕಲಿಯುತ್ತೇವೆಂದರೆ, ನಮ್ಮ ಬಳಿ ಎಷ್ಟೇ ಇದ್ದರೂ ಅತೃಪ್ತರಾಗಬಾರದು. ನಮಗಿರುವಷ್ಟರಲ್ಲಿ ಸಂತೋಷವಾಗಿರಲು ಕಲಿಯಬೇಕು. ಇನ್ನೊಬ್ಬರ ಸಂತೋಷವನ್ನು ಕಸಿಯುವ ಬದಲು ಹಂಚಿ ತಿನ್ನುವುದನ್ನು ಕಲಿಯಬೇಕು.